ನಾಯಕ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಜಾತಿ ದೃಢೀಕರಣ ಪತ್ರವನ್ನ ನೀಡಲು ಮೀನಾಮೇಷ ಎಣಿಸುತ್ತಿರುವ ಅಧಿಕಾರಿಗಳ ವಿರುದ್ಧ T.narasipura ತಾಲೂಕು ಯುವ ವೇದಿಕೆ ಸಂಘಟನೆ ಮತ್ತು ವಾಲ್ಮೀಕಿ ಯುವ ಬಳಗದಿಂದ ಇಂದು ತಲಕಾಡಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಬೇಕೇ ಬೇಕು. ನಾಯಕ ಸಮುದಾಯ ವಿರೋಧಿ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಜಾತಿ ಪ್ರಮಾಣ ಪತ್ರ ನೀಡಲು ವಿಳಂಬ ಮಾಡ್ತಿರೋ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಈ ನಮ್ಮ ಪ್ರಮುಖವಾದಂತ ಬೇಡಿಕೆ ಜಾತಿ ಪ್ರಮಾಣ ಪತ್ರ ನೀಡಲು ವಿಳಂಬ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗಗಳಿಗೆ ನಾವು ಈ ಮುಖಾಂತರ ಅವ್ರಿಗೆ ಬಹಿರಂಗವಾದಂಥ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ತಹಸೀಲ್ದಾರ್ ಅವರಲ್ಲಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳರಲ್ಲಿ ನಾವು ಈ ಮುಖಾಂತರ ಮನವಿ ಮಾಡೋದೇನೆಂದ್ರೆ, ಶೀಘ್ರವಾಗಿ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಸಭೆಯನ್ನು ಕರೆದು ಸಮುದಾಯಕ್ಕೆ ಜಾತಿ ಪ್ರಮಾಣ ಪತ್ರ ನೀಡಲು ವಿಳಂಬ ಯಾಕೆ, ಅನುಸರಿಸ್ತಿರೋ ಕ್ರಮ ಏನು, ರೂಲ್ಸ್ ಏನು ವಿಚಾರಿಸಿ ಸ್ವಾಮಿ. ಜಾ ನಮ್ಮ ಸಮುದಾಯದವ್ರಿಗೆ ಪ್ರ- ಜಾತಿ ಪ್ರಮಾಣ ಪತ್ರ ನೀಡಲು ಆ ಅರ್ಜಿದಾರ ಏನಿರ್ತಾನೆ, ಜಾತಿ ಪ್ರಮಾಣ ಪತ್ರ ನೀಡಲು ಅರ್ಜಿದಾರ ಏನಿರ್ತಾನೆ, ಆತನ ತಂದೆ ಸಾಲ ದಾಖಲಾತಿಯನ್ನು ಕೇಳ್ತಿದ್ದೀರಾ, ಆತನ ಕುಟುಂಬದವರ ಐದು ಜನರ ಸಾಕ್ಷಿಯನ್ನ ಕೇಳ್ತಿದ್ದೀರಾ. ಇದೆಲ್ಲ ಯಾಕೆ? ಈ ಬೇರೆ ಇತರ ಸಮುದಾಯಗಳಿಗೂ ಈ ರೀತಿ ನೀವು ಕೇಳ್ತಿದ್ದೀರಾ? ಕೇವಲ ಪರಿಶಿಷ್ಟ ಪಂಗಡಕ್ಕೆ ಒಳಪಡ್ತಕ್ಕಂಥ ನಾಯಕ ಸಮುದಾಯದವರಿಗೆ ಮಾತ್ರ ಈ ರೀತಿಯ ಕ್ರಮ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡ್ತಾ ನಮ್ಮ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಯಿಂದ ನಾಯಕ ಸಮುದಾಯದ ಯುವಕರುಗಳನ್ನ ಮತ್ತು ಹಿರಿಯರನ್ನ, ಹಲವು ಸಮುದಾಯದ ಮುಖಂಡಗಳನ್ನ ನಾವು ಒಗ್ಗೂಡಿಸಿ ಇದನ್ನ ನಾವು ತಲಕಾಡಿನ ನಾಡು ಕಚೇರಿ ಮುಂಭಾಗ ಇದನ್ನ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಉಪ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸೋದ್ರ ಮುಖಾಂತರ ನಮ್ಮ ಈ ಹೋರಾಟವನ್ನ ನಾವು ಕೊನೆಗಳಿಸ್ತೀವಿ. ಅಣ್ಣ, ಈಗ ಮತ್ತೆ ಅವರು ಮುಂದುವರೆದ್ರೆ ನಮ್ಮ ಸಮುದಾಯಕ್ಕೆ ಮತ್ತೆ ಜಾತಿ ಪ್ರಮಾಣ ಪತ್ರ ನೀಡಲು ಇದೇ ರೀತಿ ತೊಂದರೆಗಳು ಮುಂದಿನ ದಿನಗಳಿಗೆ ಎದುರಾದ್ರೆ ನಾವು ಮುಂದಿನ ತಿಂಗಳು ಈ ವರ್ಷದ ಅಂತ್ಯದೊಳಗೆ ಇವ್ರಿಗೆ ನಾವು ಟೈಮ್ ಕೊಡ್ತೀವಿ. ಅಷ್ಟರೊಳಗೆ ಇವ್ರಿಗೆ ಸಮಸ್ಯೆಗೆ ಏನಾದ್ರು ಪರಿಹಾರ ಕಾಣದೇ ಇದ್ದಲ್ಲಿ ನಾವು ತಾಲೂಕು ಮಟ್ಟದ ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ನಮ್ಮ ಸಮುದಾಯದವ್ರನ್ನ ನಾವು ಸಂಘಟಿಸ್ಕೊಂಡು ಆ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ನಮ್ಮ ಸಮುದಾಯದವ್ರ ಜೊತೆ ನಾವು ಬೃಹತ್ ಹೋರಾಟವನ್ನು ನಾವು ಕರೆ ಕೊಡ್ತೀವಿ. ಪತ್ರ ಪಡಿಬೇಕು ಅಂದ್ರೆ ಇಷ್ಟು ದಾಖಲಾತಿಗಳು ಏನು ನಮ್ಮ ತಾ ಉಪ ತಹಸೀಲ್ದಾರ್ ಅವ್ರ ಕೈಯಲ್ಲಿದೆ, ಇಷ್ಟು ದಾಖಲಾತಿಗಳನ್ನ ಒದಗಿಸಿ ಅಂತ ಈ ರೀತಿ ಒಂದು ಚೀಟಿ ಕೊಡ್ತಾರೆ. ಇದೇ ರೀತಿ ಬೇರೆ ಸಮುದಾಯದವ್ರನ್ನ ಕೇಳಲ್ಲ, ಕೇವಲ ಮಾತ್ರ ಇಷ್ಟೂ ದಾಖಲಾತಿಗಳನ್ನ ಒದಗಿಸ್ಬೇಕು. ಅರ್ಜಿದಾರನ ಸಾಲ ದಾಖಲಾತಿ ಪ್ರತಿ ಏನಾದರೂ ಜೆರಾಕ್ಸು, ಮತ್ತೆ ಪೋಷಕರ ಸಾಲ ದಾಖಲಾತಿ, ಆಧಾರ್ ಜೆರಾಕ್ಸು, ರೋಟ್ರಿದು ಒಂದು ಅಫಿಡವಿಟು, ರೇಷನ್ ಕಾರ್ಡು, ಐದು ಜನರ ಗ್ರಾಮಸ್ಥರ ಸಹಿ, ಈ ರೀತಿ ಎಲ್ಲ ಕೊಡಬೇಕು. ನಮ್ಗೆ ಒಂದು ಗೊತ್ತಾಗ್ಲಿಲ್ಲ, ಇವರು ಜಾತಿ ಪ್ರಮಾಣ ಪತ್ರ ನೀಡ್ತಾರ ಅಥವಾ ಉಚಿತವಾಗಿ ಸೈಟ್ ಕೊಡ್ತಾರ ಸಮುದಾಯದವ್ರ್ಗ? ಆ ಈ ರೀತಿ ಬೇರೆ ಸಮುದಾಯದವ್ರ್ಗ ಈ ರೀತಿ ಯಾವ್ದು ನಿಬಂಧನೆಗಳು ಇಷ್ಟು ರೂಲ್ಸ್ ಇಲ್ಲ, ಕೇಳಿಲ್ಲ. ನಮ್ಮ ನಾಯಕ ಸಮುದಾಯ ಈ ರೀತಿ ಈ ಅಮ್ಮನ್ ಕೊಟ್ಟಾರಲ್ಲ, ಈ ಅಮ್ಮನ್ಗೆ ಏನ್ ಗೊತ್ತಾಗ್ಬೇಕು?
ಇಲ್ಲೇ ಆನಂದನ.